ಎಲ್ಲರಿಗೂ ನನ್ನ ನಮಸ್ಕಾರಗಳು. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ LBA ಆಧಾರಿತ ಘಟಕವಾರು ಕಿರು ಪರೀಕ್ಷೆ. ಇಲ್ಲಿ ತರಗತಿ 9, ವಿಷಯ ಗಣಿತ. ಇಲ್ಲಿ 20 ಅಂಕಗಳಿಗಾಗಿ, 25 ಅಂಕಗಳು ಮಾಡಲಾಗಿತ್ತು. ಈಗ 20 ಅಂಕಗಳಿಗಾಗಿ ಒಂದು LBA ಘಟಕವಾರು ಕಿರು ಪರೀಕ್ಷೆಯನ್ನು ತೆಗೆದುಕೊಳ್ತಕ್ಕಂಥ ಈಗಾಗಲೇ ಆಗಿದೆ. ಹೀಗಾಗಿ 20 ಅಂಕಗಳಿಗೆ ಮೊದಲ 9ನೇ ತರಗತಿಯ ಮೊದಲು 6 ಘಟಕಗಳ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೇವೆ. 9ನೇ ತರಗತಿ ಗಣಿತ ಮೊದಲ 6 ಘಟಕಗಳ 20 ಅಂಕಗಳಿಗೆ ಘಟಕವಾರು ಪ್ರಶ್ನೆ ಪತ್ರಿಕೆಯನ್ನು LBAದಲ್ಲಿರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ಮಾಡಿರ್ತಕ್ಕಂಥದ್ದು. ಮೊದಲಿಗೆ ಸಂಖ್ಯಾ ಪದ್ಧತಿಯನ್ನು ನೋಡೋಣ. ಇಲ್ಲಿ 1 ಅಂಕದ 2 ಪ್ರಶ್ನೆಗಳಿವೆ ಮತ್ತು 1 ಅಂಕದ 2 ಪ್ರಶ್ನೆಗಳಿವೆ. ಈ ರೀತಿಯಾಗಿ ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಸ್ವಾಭಾವಿಕ ಸಂಖ್ಯೆ, ವಾಸ್ತವ ಸಂಖ್ಯೆ, ಪೂರ್ಣ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಎರಡನೇದು 2√3 ಪ್ಲಸ್ √3ರ ಬೆಲೆ ಆಪ್ಷನ್ಗಳನ್ನು ಕೊಡಲಾಗಿದೆ. 2√6, 2√3, 3√3, 2√9. ಎರಡನೇ ಪ್ರಶ್ನೆ ಇಲ್ಲಿ ಕೂಡ 1 ಅಂಕದ ಪ್ರಶ್ನೆ. ಒಂದು ಅಭಾಗಲಬ್ಧ ಸಂಖ್ಯೆಯ ಒಂದು ಉದಾಹರಣೆ ಕೊಡಿ, ಇದನ್ನು ಸಂಕ್ಷೇಪಿಸಿ. Square root of 11 minus root 7 into square root of 11 plus root 7. ಇನ್ನು ಮೂರನೇ ಪ್ರಶ್ನೆ, ಇಲ್ಲಿ 2 ಅಂಕದ ಪ್ರಶ್ನೆಗಳಿವೆ. 3 ಪ್ರಶ್ನೆಗಳು. 0.333 ಅನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ, ಸುಲಭೀಕರಿಸಿ root 128 plus root 50 plus root 98, ಸುಲಭೀಕರಿಸಿ root 3 plus root 7 whole square. ಇನ್ನ ನಾಲ್ಕನೇ ಪ್ರಶ್ನೆ, ಇಲ್ಲಿ 3 ಅಂಕದ ಪ್ರಶ್ನೆ ಇವೆ. ಮೊದಲನೇ ಎಂಟನೇ ಪ್ರಶ್ನೆಯಲ್ಲಿ 2 ಅಂಕ, 2 ಪ್ಲಸ್ 1, ಇಲ್ಲಿ 3 ಅಂಕಗಳನ್ನು ಕೊಡಲಾಗಿದೆ. ಇದರಲ್ಲಿ 1 ಮತ್ತು 2ರ ನಡುವಿನ 4 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಎರಡನೇದು 6√5 ಅನ್ನು 2√5ರಿಂದ ಗುಣಿಸಿ. ಇನ್ನು ಒಂಬತ್ತನೇ ಪ್ರಶ್ನೆ, ರೂಟ್ 2 ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ. ಇನ್ನು ಪ್ರಶ್ನೆ 5, ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿರಿ. 4 ಅಂಕದ ಒಂದು ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೆ ಎಂದು ತಿಳಿಸಿ ಕಾರಣ ಕೊಡಿ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆ ಒಂದು ಪೂರ್ಣ ಸಂಖ್ಯೆ ಇದೆ. ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆಯಾಗಿದೆ. ಪ್ರತಿಯೊಂದು ಅಭಾಗಲಬ್ಧ ಸಂಖ್ಯೆ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ಎಲ್ಲಾ ಧನಾತ್ಮಕ ಪೂರ್ಣಾಂಕಗಳ ವರ್ಗಮೂಲಗಳು ಅಭಾಗಲಬ್ಧ ಸಂಖ್ಯೆಗಳಿವೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ 20 ಅಂಕಗಳ ಒಂದು PDF link ಅನ್ನು ಕೂಡ ಸಿಗುತ್ತೆ ಅಂತ ಹೇಳುತ್ತಾ ಈಗ ಎರಡನೇ ಘಟಕಕ್ಕೆ ಹೋಗೋಣ, ಬಹುಪದೋಕ್ತಿಗಳು. ಮತ್ತೆ ಇಲ್ಲಿ ಆಬ್ಜೆಕ್ಟಿವ್ ಟೈಪ್, ಮಹತ್ತಮ ಘಾತ ಡಿಗ್ರಿ 1 ಆಗಿರುವ ಬಹುಪದೋಕ್ತಿ, ರೇಖಾತ್ಮಕ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ, ಏಕಪದೋಕ್ತಿ, ದ್ವಿಪದೋಕ್ತಿ. ಎರಡನೇ ಪ್ರಶ್ನೆ, P of x is equal to x square minus 1, ಈ ಬಹುಪದೋಕ್ತಿಯ ಶೂನ್ಯತೆಗಳು 0 ಮತ್ತು 1, -2, 1, -1, 1, 1 ಮತ್ತು 2. ಇನ್ನು ಪ್ರಶ್ನೆ 2, ಇವು ಕೂಡ 1 ಅಂಕದ ಪ್ರಶ್ನೆ. ದ್ವಿಪದೋಕ್ತಿಗಳು ಎಂದರೇನು ಉದಾಹರಣೆ ಕೊಡಿ. ವರ್ಗ ಬಹುಪದೋಕ್ತಿಯನ್ನು ವ್ಯಾಖ್ಯಾನಿಸಿ ಒಂದು ಉದಾಹರಣೆಯನ್ನು ಕೊಡಿ. ಪ್ರಶ್ನೆ 3, 2 ಅಂಕದ 3 ಪ್ರಶ್ನೆಗಳಿವೆ. ಡಿಗ್ರಿ 35 ಆಗಿರುವ ದ್ವಿಪದೋಕ್ತಿಗೆ ಮತ್ತು ಡಿಗ್ರಿ 100 ಆಗಿರುವ ಏಕಪದೋಕ್ತಿಗೆ ಒಂದು ಉದಾಹರಣೆಯನ್ನು ಕೊಡಿ. ಆರನೇ -2 ಮತ್ತು 2 ಇವುಗಳನ್ನು P of x is equal to x square minus 2x ಬಹುಪದೋಕ್ತಿಯ ಶೂನ್ಯತೆಗಳಾಗಿವೆ ಪರೀಕ್ಷಿಸಿ. ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಎಕ್ಸ್ ಪ್ಲಸ್ 4 ಮತ್ತು ಎಕ್ಸ್ ಪ್ಲಸ್ 10ರ ಗುಣಲಬ್ಧ ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ 4, 3 ಅಂಕದ 2 ಪ್ರಶ್ನೆಗಳಿವೆ.
X plus y plus z is equal to 0 ಆದರೆ x cube plus y cube plus z cube is equal to 3xyz ಎಂದು ಸಾಧಿಸಿ. ಒಂಬತ್ತನೇ, ನಿತ್ಯ ಸಮೀಕರಣ ಉಪಯೋಗಿಸಿ ಅಪವರ್ತಿಸಿ 8 x cube plus 27 y cube plus 36 x square y plus 54 xy square. ಪ್ರಶ್ನೆ ಸಂಖ್ಯೆ 5, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ 4 ಅಂಕದ ಒಂದು ಪ್ರಶ್ನೆ ಅಪವರ್ತಿಸಿ ಅಂತಿದೆ. X cube minus 23 x square plus 142 x minus 120. ಇನ್ನ ಮೂರನೇ ಘಟಕವನ್ನು ನೋಡೋಣ. ಮೊದಲ ಒಂದು ಇದರಲ್ಲಿ ನಾವು ಫಸ್ಟ್ ಸೆಮಿಸ್ಟರ್ ನಲ್ಲಿ ಬರುವಂತ ಎಲ್ಲ 6 ಘಟಕಗಳಿಗೆ 20 ಅಂಕಗಳಿಗಾಗಿ ನಾನು ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು LBA ಆಧಾರಿತವಾಗಿ ಇಟ್ಟುಕೊಂಡು ಘಟಕವಾರು ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿರ್ತೇನೆ. ಈಗ ಘಟಕ 3 ನಿರ್ದೇಶಾಂಕ ರೇಖಾಗಣಿತ. ಇಲ್ಲಿ 1 ಅಂಕದ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳು 0 1 1 0 0 0 1 1. ವೈ ಅಕ್ಷದಿಂದ 4 3 ಬಿಂದುವಿಗೆ ಇರುವ ಲಂಬ ದೂರ 4 ಮಾನಗಳು, 3 ಮಾನಗಳು, 0 ಮಾನಗಳು, -7 ಮಾನಗಳು. -3 2 ಬಿಂದು ಇರುವ ಚತುರ್ಥಕ ಒಂದನೇದ, ಎರಡನೇದ, ಮೂರನೇದ, ಎರಡನೇದ ಅಥವಾ ನಾಲ್ಕನೇ. 0 2 ಬಿಂದು ನಕ್ಷೆಯಲ್ಲಿ ಇರುವ ಸ್ಥಾನ ಎಕ್ಸ್ ಅಕ್ಷದ ಮೇಲೆ ಇರುತ್ತೆ, ಮೂಲ ಬಿಂದುವಿನಲ್ಲಿ ಇರುತ್ತೆ, ವೈ ಅಕ್ಷದ ಮೇಲೆ ಇರುತ್ತೆ, ಒಂದನೇ ಚತುರ್ಥಕದಲ್ಲಿ ಇರ್ತದೆ. ಇನ್ನು ಪ್ರಶ್ನೆ 2, ಇಲ್ಲಿ ಕೂಡ 4 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಐದನೇದು, ಎಕ್ಸ್ ಅಕ್ಷದ ಮೇಲೆ ಮೂಲ ಬಿಂದುವಿನ ಎಡಕ್ಕೆ 4 ಮಾನಗಳ ದೂರದಲ್ಲಿರುವ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ. -4 -1 ಬಿಂದು ನಕ್ಷೆ ಯಾವ ಚತುರ್ಥಕದಲ್ಲಿರುತ್ತದೆ? ಏಳನೇದು, ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ಎರಡರ ಮೇಲೂ ಇರುವ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ. 6 -3 ಬಿಂದುವಿನ ಲಂಬ ಸೂಚಕ ಮತ್ತು ಕ್ಷಿತಿಜ ಸೂಚಕಗಳನ್ನು ಬರೆಯಿರಿ. ಇನ್ನು ಪ್ರಶ್ನೆ 3, 3 ಅಂಕದ, 2 ಅಂಕದ 4 ಪ್ರಶ್ನೆಗಳಿವೆ, ಒಟ್ಟು 8 ಅಂಕಗಳು. ಒಂಬತ್ತನೇದು, ನಕ್ಷೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳ ಹೆಸರಿಸಿ. ಇದರಲ್ಲಿ ಅಡ್ಡ ರೇಖೆ ಯಾವುದು, ಲಂಬ ರೇಖೆ ಯಾವುದು, ಎರಡು ಅಕ್ಷಗಳು ಸಂಧಿಸುವ ಬಿಂದು ಯಾವುದು, ಅಕ್ಷಗಳಿಂದ ವಿಭಾಗಿಸಿರುವ ಸಮತಲದ ಪ್ರತಿ ಭಾಗವನ್ನು ಇಲ್ಲಿ ಗುರುತಿಸಬೇಕು. ಅದೇ ರೀತಿ 10ನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ ABCD ಬಿಂದುಗಳ ನಿರ್ದೇಶಾಂಕಗಳನ್ನು, ABCD ಬಿಂದುಗಳ ನಿರ್ದೇಶಾಂಕಗಳನ್ನು ಬರೆಯಬೇಕು. 11ನೇ, ಈ ಕೆಳಗಿನ ಬಿಂದುಗಳು ಯಾವ ಚತುರ್ಥಕ ಅಥವಾ ಅಕ್ಷದ ಮೇಲೆ ಇರುತ್ತೆ ಬರೆಯಿರಿ. -3 5 2 -2 -3 0 -4 -6. ಈ ಕೆಳಗಿನ ಬಿಂದುಗಳ ನಿರ್ದೇಶಾಂಕಗಳನ್ನು ಬರೆಯಿರಿ. ಎಕ್ಸ್ ನಿರ್ದೇಶಾಂಕ 5 ಆಗಿರುವ ಎಕ್ಸ್ ಅಕ್ಷದ ಮೇಲಿರುವ ಬಿಂದು, ವೈ ನಿರ್ದೇಶಾಂಕ -2 ಆಗಿರುವ ವೈ ಅಕ್ಷದ ಮೇಲಿರುವ ಬಿಂದು. ಇನ್ನು ನಾಲ್ಕನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ 4 ಅಂಕದ ಒಂದು ಪ್ರಶ್ನೆ, ಒಟ್ಟು 4 ಅಂಕಗಳು. 13ನೇ ಪ್ರಶ್ನೆ, KLMN ಚೌಕದ 3 ಶೃಂಗಗಳ ನಿರ್ದೇಶಾಂಕಗಳು KLM ಆಗಿವೆ. ಈ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸಿ ಚೌಕವನ್ನು ಪೂರ್ಣಗೊಳಿಸಿ ನೆಕ್ಸ್ಟ್ ಎನ್ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ ಅಂತ ಪ್ರಶ್ನೆ ಇದೆ. ಈಗ ಅದೇ ರೀತಿಯಾಗಿ ಎರಡು ಚರಾಕ್ಷರಗಳ ಘಟಕ 4, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳು. ಈಗ ಪ್ರಶ್ನೆ 1, 2x - 5y = 7. ಈ ರೇಖಾತ್ಮಕ ಸಮೀಕರಣ ಹೊಂದಿರಬಹುದಾದ ಪರಿಹಾರಗಳ ಸಂಖ್ಯೆ 1, 2, ಅಪರಿಮಿತ, ಯಾವುದೇ ಪರಿಹಾರ ಇಲ್ಲ. ಎರಡನೇ ಪ್ರಶ್ನೆ, ಎಕ್ಸ್ ಮತ್ತು ವೈ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ ax plus by is equal to 0, ax plus by plus c is equal to 0, ax minus by minus c is equal to 0, ax minus by is equal to 0.
ಇಲ್ಲಿ ಕೂಡ 1 ಅಂಕದ ಪ್ರಶ್ನೆಗಳಿವೆ. ಮೂರನೇದು, ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿರುವ ರೇಖೆಯ ಸಮೀಕರಣವನ್ನು ಬರೆಯಿರಿ. ನಾಲ್ಕನೇದು, 3x + 4y = 12 ಸಮೀಕರಣದಲ್ಲಿ x = 0 ಆಗಿದ್ದರೆ y ನ ಬೆಲೆಯನ್ನು ಕಂಡುಹಿಡಿಯಿರಿ. ಇನ್ನು ಇಲ್ಲಿ 2 ಅಂಕದ 3 ಪ್ರಶ್ನೆಗಳಿವೆ, 5, 6, 7. ಐದನೇದು, 5x + 2y = 2 ಅನ್ನು ax + by + c = 0 ರೂಪದಲ್ಲಿ ವ್ಯಕ್ತಪಡಿಸಿ a + b + c ನ ಬೆಲೆಯನ್ನು ಬರೆಯಿರಿ. ಆರನೇ ಪ್ರಶ್ನೆ, 4x + 3y = 12 ಸಮೀಕರಣದ ನಕ್ಷೆಯು x ಅಕ್ಷ ಮತ್ತು y ಅಕ್ಷವನ್ನು ಛೇದಿಸುವ ಬಿಂದುಗಳನ್ನು ಕಂಡುಹಿಡಿಯಿರಿ. ಏಳನೇ ಪ್ರಶ್ನೆ, 3 4 ಬಿಂದು 3y = px + 7 ಸಮೀಕರಣದ ನಕ್ಷೆಯ ಮೇಲಿದ್ದರೆ p ನ ಬೆಲೆಯನ್ನು ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ 4, 3 ಅಂಕದ 2 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ 3 3 ಅಂಕ. ಒಂದು ವಾಹನವು ಮೊದಲ ಕಿಲೋಮೀಟರ್ಗೆ ರೂಪಾಯಿ 25 ಮತ್ತು ನಂತರದ ಪ್ರತಿ ಕಿಲೋಮೀಟರ್ಗೆ ರೂಪಾಯಿ 15 ಶುಲ್ಕ ವಿಧಿಸುತ್ತದೆ. ಒಟ್ಟು ಕ್ರಮಿಸಿದ ದೂರ 9 ಕಿಲೋಮೀಟರ್ ಆದರೆ ಪಾವತಿಸಬೇಕಾದ ಒಟ್ಟು ಮೊತ್ತವನ್ನು ಕಂಡುಹಿಡಿಯಿರಿ. ಈ ಕೆಳಗಿನವುಗಳಲ್ಲಿ x + 2y = 6 ಸಮೀಕರಣದ ಪರಿಹಾರಗಳು ಯಾವುವು ಎಂಬುದನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಇನ್ನು ಪ್ರಶ್ನೆ ಸಂಖ್ಯೆ 5, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3x + y - 12 = 0 ರೇಖಾತ್ಮಕ ಸಮೀಕರಣಕ್ಕೆ ಯಾವುದಾದರೂ 4 ಪರಿಹಾರಗಳನ್ನ ಕಂಡುಹಿಡಿರಿ. 4 ಅಂಕದ ಒಂದು ಪ್ರಶ್ನೆ. ಮುಂದಿನ ಪ್ರಶ್ನೆ ಐದನೇದು, ಮುಂದಿನ ಘಟಕ ಐದನೇದು ಯುಕ್ಲೀಡನ ರೇಖಾಗಣಿತದ ಪ್ರಶ್ನೆ. ಒಂದನೇ ಪ್ರಶ್ನೆ ಪ್ರತಿಯೊಂದಕ್ಕೂ ಎರಡು ಒಂದೊಂದು ಅಂಕ. ಈ ಕೆಳಗಿನ ಯಾವ ಗಣಿತದ ಪರಿಕಲ್ಪನೆಯ ಸಾಧನೆಯ ಅವಶ್ಯಕತೆ ಇದೆ? ಪ್ರಮೇಯ, ಸ್ವಯಂ ಸಿದ್ಧ, ವ್ಯಾಖ್ಯಾನ, ಆಧಾರ ಪ್ರತಿಜ್ಞೆ. ಎರಡನೇದು, ಒಂದೇ ಅಂಶಗಳನ್ನು ದುಪ್ಪಟ್ಟು ಮಾಡಿದಾಗ ಬರುವ ಅಂಶಗಳು ಒಂದಕ್ಕೊಂದು ಸಮ, ಅಸಮ, ಒಂದೇ ಅಂಶಗಳ ಅರ್ಧದಷ್ಟು, ಒಂದೇ ಅಂಶಗಳ ದುಪ್ಪಟ್ಟು. ಎರಡನೇ ಪ್ರಶ್ನೆ, ಇವು ಕೂಡ 1 ಅಂಕದ ಪ್ರಶ್ನೆ. 2 ಅಂತ್ಯ ಬಿಂದುಗಳನ್ನು ಹೊಂದಿರುವ ರೇಖೆಯ ಭಾಗವನ್ನು ಹೆಸರಿಸಿ. ನಾಲ್ಕನೇದು, ಯುಕ್ಲಿಡ್ ರಚಿಸಿದ್ದ ಪ್ರಸಿದ್ಧ ಗ್ರಂಥದ ಹೆಸರನ್ನು ಬರೆಯಿರಿ. ಪ್ರಶ್ನೆ 3, 2 ಅಂಕದ 2 ಪ್ರಶ್ನೆ, ಒಟ್ಟು 4 ಅಂಕ. ಸ್ವಯಂ ಸಿದ್ಧ ಮತ್ತು ಆಧಾರ ಪ್ರತಿಜ್ಞೆ ಇವುಗಳ ನಡುವಿನ ವ್ಯತ್ಯಾಸ ಬರೆಯಿರಿ. ವ್ಯಾಖ್ಯಾನಿಸಿ ಸರಳ ರೇಖಾಗತ ಬಿಂದುಗಳು, ಸರಳ ರೇಖಾಗತವಲ್ಲದ ಬಿಂದುಗಳು. ಇನ್ನು 3 ಅಂಕದ ಒಂದು ಪ್ರಶ್ನೆ ಇದೆ. ನಾಲ್ಕನೇ ಪ್ರಶ್ನೆ, ಚಿತ್ರದಲ್ಲಿ AC = BD ಆದರೆ AB = CD ಎಂದು ಸಾಧಿಸಿ ಚಿತ್ರವನ್ನು ಕೂಡ ಕೊಡಲಾಗಿದೆ. ಪ್ರಶ್ನೆ 5, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 4 ಅಂಕದ ಒಂದು ಪ್ರಶ್ನೆ, ಒಟ್ಟು 4 ಅಂಕ. ಕೆಳಗೆ ನೀಡಲಾದ ಚಿತ್ರದ ಆಧಾರದ ಮೇಲೆ ಈ ಕೆಳಗಿನವುಗಳನ್ನು ಬರೆಯಿರಿ ಅಂತಿದೆ. 2 ರೇಖಾಖಂಡಗಳು, 2 ಕಿರಣಗಳು, ಸಮಾಂತರ ರೇಖೆಗಳು, ಒಂದು ಜೊತೆ ಛೇದಿಸುವ ರೇಖೆಗಳು. ಚಿತ್ರವನ್ನು ನೋಡಿ ಬರೀತಕ್ಕಂಥದ್ದು. ಇನ್ನು ಪ್ರಶ್ನೆ 6, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 5 ಅಂಕದ ಒಂದು ಪ್ರಶ್ನೆ, ಒಟ್ಟು 20 ಅಂಕಗಳಾಗ್ತವೆ. ಯುಕ್ಲಿಡನ ರೇಖಾಗಣಿತದ ಯಾವುದಾದರೂ 5 ಸ್ವಯಂ ಸಿದ್ಧಾಂತಗಳನ್ನು ಪಟ್ಟಿ ಮಾಡಿ. ಇನ್ನು ಘಟಕ 6, ಕೊನೆಯ ಘಟಕ, ಈ ಒಂದು 9ನೇ ತರಗತಿ ಗಣಿತ ವಿಷಯದಲ್ಲಿ ಮೊದಲನೇ ಸೆಮಿಸ್ಟರ್ ಬರುವಂತ 6ನೇ ಘಟಕ ರೇಖೆಗಳು ಮತ್ತು ಕೋನಗಳು. 1 ಅಂಕದ ಒಂದು ಸರಳ ಕೋನದಲ್ಲಿರುವ ಲಂಬ ಕೋನಗಳ ಸಂಖ್ಯೆ ಎಷ್ಟು? 1, 2, 3, 4. 45 ಡಿಗ್ರಿಯ ಪೂರಕ ಕೋನವು 45 ಡಿಗ್ರಿ, 30 ಡಿಗ್ರಿ, 90 ಡಿಗ್ರಿ, 60 ಡಿಗ್ರಿ. ಎರಡನೇ ಪ್ರಶ್ನೆ ಕೂಡ 1 ಅಂಕದ ಪ್ರಶ್ನೆ. ವಿಶಾಲ ಕೋನವನ್ನು ವ್ಯಾಖ್ಯಾನಿಸಿ. ಸರಳ ಯುಗ್ಮದ ಒಂದು ಕೋನವು 75 ಡಿಗ್ರಿ ಆದರೆ ಇನ್ನೊಂದು ಕೋನದ ಅಳತೆಯನ್ನು ಬರೆಯಿರಿ. ಇನ್ನು ಪ್ರಶ್ನೆ 3, 2 ಅಂಕದ ಪ್ರಶ್ನೆ, 3 ಪ್ರಶ್ನೆಗಳಿವೆ. ಚಿತ್ರದಲ್ಲಿ ಕೋನ PQR = PRQ ಆದರೆ ಕೋನ PQS ಸಮನಾಗಿದೆ PRT ಎಂದು ಸಾಧಿಸಿ ಚಿತ್ರವನ್ನು ಕೊಡಲಾಗಿದೆ. ಐದನೇದು, ಕೊಟ್ಟಿರುವ ಚಿತ್ರದಲ್ಲಿ AB ಸಮಾಂತರವಾಗಿದೆ CD ಆದರೆ ಕೋನ 1, 2, 3 ಮತ್ತು 4ರ ಅಳತೆಗಳನ್ನು ಕಂಡುಹಿಡಿರಿ. ಚಿತ್ರವನ್ನು ಇಲ್ಲಿ ಕೊಡಲಾಗಿದೆ. ಆರನೇ ಚಿತ್ರ, ಆರನೇ ಪ್ರಶ್ನೆ, ಚಿತ್ರದಲ್ಲಿ ಎಕ್ಸ್ ಪ್ಲಸ್ ವೈ ಅಂದರೆ x plus y is equal to y plus z, y plus z ಆದರೆ ಕೋನ AOB ಒಂದು ಸರಳ ರೇಖೆ ಎಂದು ಸಾಧಿಸಿ. AOB ಅಂತಕ್ಕಂಥ ಒಂದು ಸರಳ ರೇಖೆ ಅಂತ ಸಾಧಿಸಬೇಕು. ಇನ್ನು ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ರೇಖೆಗೆ ಸಮಾನಾಂತರವಾಗಿರುವ ರೇಖೆಗಳು ಪರಸ್ಪರ ಸಮಾನಾಂತರವಾಗಿರುತ್ತವೆ ಎಂದು ಸಾಧಿಸಿ. ಎಂಟನೇದು, ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ. ಇನ್ನು ಪ್ರಶ್ನೆ 5, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಚಿತ್ರದಲ್ಲಿ AB ಸಮಾಂತರವಾಗಿದೆ CD, CD ಸಮಾಂತರವಾಗಿದೆ EF, EA ಲಂಬವಾಗಿದೆ AB, ಕೋನ BEF is equal to 55 degree ಆದರೆ ಎಕ್ಸ್, ವೈ ಮತ್ತು ಝೆಡ್ ಅಳತೆಗಳನ್ನು ಕಂಡುಹಿಡಿ. ಚಿತ್ರವನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಫಸ್ಟ್ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಎಲ್ಲ 6 ಘಟಕಗಳ 20 ಅಂಕಗಳಿಗಾಗಿ ನಾನು ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಕೂಡ ಲಭ್ಯ ಇರುತ್ತೆ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.